Hello friends, welcome back to India for I A S CurrentAffairs series. This is Manjunath Mudhol. Topic of this video is Jal Jeevan Mission. So ಎಲ್ರಿಗೂ ಈಗ ಆಲ್ರೆಡಿ JalJeevanMission ಅಂದರೆ ಏನು ಅಂತ ನ್ಯೂಸ್ ಪೇಪರಲ್ಲಿ, ಟಿ ವಿನಲ್ಲಿ ನೋಡಿ ತಿಳ್ಕೊಂಡಿರ್ತೀರ. ಸೊ ಈ JalJeevanMission ಇದರ ಅಬ್ಜೆಕ್ಟಿವ್ಸ್ ಏನು, ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂ ಇದು ಏನಕ್ಕೆ ಇಂಪಾರ್ಟೆಂಟು, ಸೊ ಪ್ರಿಲಿಮ್ಸಲ್ಲಿ ಯಾವ ರೀತಿ ಕ್ವಶನ್ ಬರುತ್ತೆ, ಮೇನ್ಸಲ್ಲಿ ಯಾವ ರೀತಿ ಕ್ವಶನ್ ಕೇಳೋ ಸಾಧ್ಯತೆ ಇರುತ್ತೆ, ಸೊ ಅದನ್ನೆಲ್ಲ ನಾವು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಸೊ ರೀಸೆಂಟಾಗಿ JalJeevanMission ನ್ಯೂಸಲ್ಲಿ ಇರುತ್ತೆ. ಏನಕ್ಕೆ ನ್ಯೂಸಲ್ಲಿ ಇರುತ್ತೆ ಅಂತಂದರೆ, ಕರ್ನಾಟಕದ ಮೈಸೂರು ಡಿಸ್ಟ್ರಿಕ್ಟ್ ಏನಿದೆ, it achieves eighty four percent progress in implementing the Jal Jeevan Mission. So Jal Jeevan ಮಿಷನ್ನ implement ಮಾಡೋದ್ರಲ್ಲಿ ಏಯ್ಟಿ ಫೋರ್ ಪರ್ಸೆಂಟ್ ಪ್ರೋಗ್ರೆಸ್ನ ಮೈಸೂರು ಡಿಸ್ಟ್ರಿಕ್ಟ್ ಅಚೀವ್ ಮಾಡುತ್ತೆ. ಸೊ ಏನಪ್ಪ JalJeevanMission ಅಂತಂದರೆ, rural drinking and water supply. So rural drinking and water supply, it is one of the objectives of the Jal Jeevan Mission. So ಈ ವಿಡಿಯೋದಲ್ಲಿ ನಾವು JalJeevanMission ಅದು ಇನ್ ಡೀಟೇಲ್ ಅಬ್ಜೆಕ್ಟಿವ್ಸ್ ಏನು, ಈ ಪ್ರೋಗ್ರಾಮ್, ಈ ಸ್ಕೀಮ್ ಯಾವಾಗ ಲಾಂಚ್ ಆಯಿತು, ಅದರ ಕೀ ಫೀಚರ್ಸ್ ಏನು ಅನ್ನೋದ್ರ ಬಗ್ಗೆ ಸ್ಟಡಿ ಮಾಡೋಣ. So coming to the Jal Jeevan Mission. So ಏನಿದು JalJeevanMission ಅಂತಂದರೆ, so this scheme, it was launched in the year two thousand nineteen. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದನ್ನು ಲಾಂಚ್ ಮಾಡ್ತಾರೆ. ಸೊ ಇದನ್ನು ಹೇಗೆ ಲಾಂಚ್ ಮಾಡ್ತಾರೆ ಅಂತಂದರೆ, ಎಕ್ಸಿಸ್ಟಿಂಗ್ ಆ ಟೈಮಲ್ಲಿ ಇರ್ತಕ್ಕಂತಹ National Rural Drinking Water Programme, so ಇದೇನಿತ್ತು, ಈ ಪ್ರೋಗ್ರಾಮನ್ನು ಮರ್ಜ್ ಮಾಡಿ ಹೊಸದಾಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ JalJeevanMission ಅಂತ ಒಂದು ಹೊಸ ಸ್ಕೀಮ್ನ ಸ್ಟಾರ್ಟ್ ಮಾಡ್ತಾರೆ. ಸೊ ಇದರ ಮೇನ್ ಏಮ್ ಏಮ್ ಅಂತಂದರೆ, ಸೊ ಇದರ ಮುಖ್ಯ ಉದ್ದೇಶ, ಅಬ್ಜೆಕ್ಟಿವ್ಸ್ ಏನಂತ ನಾವು ನೋಡ್ತಾ ಹೋದರೆ, it wants to provide every rural household. So ಪ್ರತಿಯೊಂದು ಮನೆಗೆ, ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಪ್ರತಿಯೊಂದು ಮನೆಗೆ ನೀರನ್ನು ಒದಗಿಸುವುದು. ಯಾವ ಥರದ ನೀರು? Fully functional household tap connection. ಇದನ್ನು ನಾವು ಶಾರ್ಟ್ ಆಗಿ F S T F S T C ಅಂತ ಕರಿತೀವಿ. ಸೊ ಇದರ ಫುಲ್ ಫಾರ್ಮ್ ಏನು ಅಂತಂತಂದರೆ, functional household tap connection to each and every household in the rural area. ಈ ಹೌಸ್ ಇದು ಹೌಸ್ ಫಂಕ್ಷನಲ್ ಟ್ಯಾಪ್ನ ಕನೆಕ್ಷನ್ ಮಾಡ್ದಾದ್ಮೇಲೆ ಆ ಟ್ಯಾಪಿಂದ ಪ್ರತಿ ಮನೆಗೆ fifty five litres of fifty five litres per capita per day, ಅಂದರೆ ಪ್ರತಿದಿನ ಪ್ರತಿ ಮನೆಗೆ ಐವತ್ತೈದು ಲೀಟರ್ಸ್ ಪ್ರತಿ ಒಬ್ಬ ವ್ಯಕ್ತಿಗೆ ತಕ್ಕಂತೆ. ಅದನ್ನು ಏನಂತ ಕರಿತೀವಿ? Fifty five litres per capita per day. So this is the water being supplied through Jal Jeevan Mission and with prescribed quality of water. So ನೀರನ್ನು ಕೊಡೋದಂದ್ರೆ ಯಾವುದೇ ಸಿಕ್ಕ ಸಿಕ್ಕ ನೀರನ್ನು ಕೊಡೋದಲ್ಲ. ಇಂಡಿಯಾದಲ್ಲಿ ಬಿ I S ಅಂತ ಇದೆ, Bureau of Indian Standards. So ಈ ಬಿ I S ಪ್ರಕಾರ ಸರ್ಟೆನ್ ಸ್ಟ್ಯಾಂಡರ್ಡ್ಸ್ ಇರುತ್ತೆ. ಆ ಸ್ಟ್ಯಾಂಡರ್ಡ್ಸ್ನ ಮೀಟ್ ಮಾಡ್ತಕ್ಕಂಥ ವಾಟರ್ನ ಮಾತ್ರ ಸಪ್ಲೈ ಮಾಡ್ತಕ್ಕಂಥದ್ದು. Then it should be regular, long term and affordable water supply. So ಈ ವಾಟರ್ ಸಪ್ಲೈ ಏನು ಒಂದಿನ ಬಂತು, ಒಂದು ತಿಂಗಳ ಬರಲಿಲ್ಲ, ಸೊ ಆ ರೀತಿ ಇರಂಗಿಲ್ಲ. There should be a regular water supply. ಪ್ರತಿದಿನ, ಕೆಲವೊಂದು ಹಳ್ಳಿಗಳಲ್ಲಿ ಪ್ರತಿದಿನ ವಾಟರ್ ಸಪ್ಲೈ ಬರುತ್ತೆ, ಕೆಲವೊಂದು ಹಳ್ಳಿಗಳಲ್ಲಿ ವೀಕ್ಲಿ ಬರುತ್ತೆ. ಸೊ ಈ ರೀತಿ ಈ ಆಲ್ಟರ್ನೇಟ್ ಡೇಸ್ ವಾಟರ್ ಸಪ್ಲೈ ಇರುತ್ತೆ. ಸೊ ಅದೇನು ಪ್ಲ್ಯಾನ್ ಇರುತ್ತೆ ಅದರ ಪ್ರಕಾರ ರೆಗ್ಯುಲರ್ ಆಗಿ ಬರಬೇಕು. ಆಮೇಲೆ ಈ water supply connection, it is should be long term, not for one year or two year, it should be long term Then it should be affordable. ಅಂದರೆ ವಾಟರ್ ಸಪ್ಲೈ ಏನಿದೆ ಆ ವಿದಿನ್ ಪಂಚಾಯತ್ ಲಿಮಿಟ್ಸಲ್ಲಿ ಅಫೋರ್ಡಬಲ್ ಇರಬೇಕು. ಇದು ಈ ವಾಟರ್ ಸಪ್ಲೈ ಮಾಡ್ತಿದೀವಿ ಅಂತ ವಾಟರ್ ಚಾರ್ಜಸ್ನ ಸಿಕ್ ಸಿಕ್ಕಂಗೆ ಜನಗಳ ಮೇಲೆ ಹೇರೋ ಹಾಗಿಲ್ಲ. So water supply should be affordable. So these are the objectives or aim of the Jal Jeevan Mission. ಇನ್ನು ಕವರೇಜ್ ನೋಡ್ತಾ ಹೋದರೆ ಜಲ್ ಜೀವನ್ ಮಿಷನ್ ಏನು ಯಾವ ಏರಿಯಾ ಕವರ್ ಮಾಡುತ್ತೆ ಅಂತ ಹೋದರೆ it covers rural households. ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಮನೆಗಳನ್ನು ಕವರ್ ಮಾಡುತ್ತೆ, rural households. Along with that it covers public institutions in rural areas. So ಗ್ರಾಮೀಣ ಭಾಗದಲ್ಲಿ ಬರ್ತಕ್ಕಂಥ ಪಬ್ಲಿಕ್ ಇನ್ಸ್ಟಿಟ್ಯೂಷನ್ಸ್. ಸೊ ಗ್ರಾಮೀಣ ಭಾಗದಲ್ಲಿ ಪಬ್ಲಿಕ್ ಇನ್ಸ್ಟಿಟ್ಯೂಷನ್ಸ್ ಏನು ಬರುತ್ತೆ? ಸ್ಕೂಲ್ಸ್ ಬರುತ್ತೆ. We have schools in rural area. Anganwadi ಇದೆ. So these are all public institutions, anganwadis. Then we have ashramas, shalas, health centers, primary health center ಅಂತ ಏನು ಕರಿತೀವಿ, ಹೆಲ್ತ್ ಸೆಂಟರ್ಸ್ ಇರುತ್ತೆ. ಅದ್ರ ಜೊತೆಗೆ ಗ್ರಾಮ ಪಂಚಾಯತ್ಸ್ ಇದೆ. ಸೊ ಗ್ರಾಮ ಪಂಚಾಯತ್ಸ್ಗೂ ಕೂಡ ಏನು ಮಾಡ್ಬೇಕು ನಾವು, ವಾಟರ್ ಸಪ್ಲೈ ಕನೆಕ್ಷನ್ಸ್ನ ಕೊಡಬೇಕು. So that is the objective of the Jal Jeevan Mission. So ಈ ಮಿಷನ್ನ ಇಂಪ್ಲಿಮೆಂಟ್ ಮಾಡೋ ಮಿನಿಸ್ಟ್ರಿ ಯಾವುದು ಅಂತಂದರೆ ಮಿನಿಸ್ಟ್ರಿ ಆಫ್ ಜಲ್ ಶಕ್ತಿ. ಸೊ ಇಂಡಿಯಾದಲ್ಲಿ ಸೆಂಟ್ರಲ್ ಗೌರ್ಮೆಂಟಲ್ಲಿ ಮಿನಿಸ್ಟ್ರಿ ಆಫ್ ಜಲ್ ಶಕ್ತಿ ಅಂತ ಇದೆ. ಸೊ ಈ ಮಿನಿಸ್ಟ್ರಿ ಆಫ್ ಜಲ್ ಶಕ್ತಿನಲ್ಲಿ ಒಂದು ಡಿಪಾರ್ಟ್ಮೆಂಟ್ ಇದೆ. ಸೊ ಅದು ಡಿಪಾರ್ಟ್ಮೆಂಟ್ ಯಾವುದಪ್ಪ ಅಂತಂದರೆ Department of Drinking Water and Sanitation. Department of Drinking Water and Sanitation. So this is very important. Why? Because in U P S C the questions may be asked. One side ಏನು ಮಾಡ್ತಾರೆ, ಸ್ಕೀಮ್ ಕೊಡ್ತಾರೆ, ಇನ್ನೊಂದು ಸೈಡು ಅದನ್ನು ಇಂಪ್ಲಿಮೆಂಟ್ ಮಾಡೋ ಡಿಪಾರ್ಟ್ಮೆಂಟ್ ಅಥವಾ ಮಿನಿಸ್ಟ್ರಿ ಹೆಸರು ಕೊಟ್ಟು ಮ್ಯಾಚ್ the following ಕೇಳ್ತಾರೆ. So in that perspective this is important. Coming to the funding pattern. So ಈ ಸ್ಕೀಮ್ಗೆ ಸೆಂಟ್ರಲ್ ಮತ್ತು ಸ್ಟೇಟದ್ದು ಯಾವ ರೀತಿ ಫಂಡಿಂಗ್ ಇರುತ್ತೆ ಅಂತ ನಾವು ನೋಡ್ತಾ ಹೋದರೆ, ಸೊ ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ನ ನಾವು ತೊಗೊಂಡ್ರೆ ನೈಂಟಿ ಟು ಟೆನ್, ಅಂದರೆ central government ninety percent fund ಮಾಡುತ್ತೆ, ಟೆನ್ ಪರ್ಸೆಂಟು ಸ್ಟೇಟ್ಸ್ ತಾವೇ ಫಂಡ್ ಮಾಡ್ಕೋತವೆ. ಇನ್ನು ಯೂನಿಯನ್ ಟೆರಿಟರೀಸನ್ನು ನೋಡೋದಾದರೆ hundred percent funding comes from central government. So central government all the hundred percent. So ninety to ten for north eastern states. North eastern ಸ್ಟೇಟ್ಸಲ್ಲಿ ಏನಾಗುತ್ತೆ, ninety percent government, ten percent states. ಇನ್ನು ಇನ್ನು ಉಳಿದಂಥ ಸ್ಟೇಟ್ಸ್ ನಾವು ತೊಗೊಂಡ್ರೆ fifty into fifty. So fifty percent central contribute ಮಾಡಿದ್ರೆ remaining fifty percent states government contribute ಮಾಡಬೇಕು. So this is about funding pattern regarding Jal Jeevan Mission. So ಇದರ ಕೆಲವೊಂದಿಷ್ಟು ಫೀಚರ್ಸ್ನ ನಾವು ನೋಡೋದಾದರೆ ಜಲ್ ಜೀವನ್ ಮಿಷನ್ ಅದು, so it it is a piped water supply to all households. So ಪ್ರತಿಯೊಂದು ಮನೆಗೂ ಎರಡು ಸಾವಿರದ ಇಪ್ಪತ್ನಾಲ್ಕರಷ್ಟರಲ್ಲಿ ಪ್ರತಿ ಮನೆಗೂ ರೂರಲ್ ಹೌಸ್ ಹೋಲ್ಡ್ಸ್ಗೆ ಏನು ಮಾಡಬೇಕು, ಪೈಪ್ ಡ್ರಿಂಕಿಂಗ್ ವಾಟರ್ನ ಕೊಡಬೇಕು ಅನ್ನೋ ಒಂದು ಉದ್ದೇಶನ ಹೊಂದಿದೆ. ಸೊ Second important feature ಬಂದು integrated demand and supply side management of the water at local level. ಅಂದರೆ ಲೋಕಲ್ ಲೆವೆಲಲ್ಲಿ ವಾಟರ್ ಡಿಮ್ಯಾಂಡ್ ಏನಿದೆ, ಸೊ ಅದಕ್ಕೆ ಏನು ಸಪ್ಲೈ ಮಾಡಬೇಕು, ಸೊ ಅದನ್ನ ಇಂಟಿಗ್ರೇಟೆಡ್ ಆಗಿ ಮ್ಯಾನೇಜ್ ಮಾಡೋದು. ಜೊತೆಗೆ this scheme it will converge with other central and state government schemes. So ಮೊದಲೆಲ್ಲ ಏನಾಗ್ತಿತ್ತು ಅಂದರೆ ಏನೇ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇದ್ರು ಅದು ಸೀಲೋ ಆಗಿ ಆ್ಯಕ್ಟ್ ಆಗ್ತಿತ್ತು, ಅಂದರೆ ಇಂಡಿಪೆಂಡೆಂಟ್ ಆಗಿ ಆ್ಯಕ್ಟ್ ಆಗ್ತಿತ್ತು ಅಥವಾ ಇಂಡಿಪೆಂಡೆಂಟ್ ಆಗಿ ಇಂಪ್ಲಿಮೆಂಟ್ ಮಾಡ್ತಿದ್ರು. ಇವಾಗ ಆ ಥರ ಮಾಡ್ತಿಲ್ಲ, convergence of the schemes. So ಇವಾಗ Jal Jeevan Mission ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ ಅಂತಂದರೆ ಆ ಏರಿಯಾದಲ್ಲಿ ಆ ಪಂಚಾಯತ್ ಲಿಮಿಟ್ಸಲ್ಲಿ ನರೇಗಾ ಸ್ಕೀಮ್ನು ಇಂಪ್ಲಿಮೆಂಟ್ ಮಾಡ್ತಿದ್ರೆ ಇವಾಗ ಏನು ಮಾಡ್ತಾರೆ, ನರೇಗಾ ಸ್ಕೀಮ್ನ ಮತ್ತು ಜಲ್ ಜೀವನ್ ಸ್ಕೀಮ್ನ ಸಬ್ಮರ್ಜ್ ಮಾಡ್ತಾರೆ. ಇಲ್ಲಿರ್ತಕ್ಕಂತಹ ಲೇಬರ್ಸ್ನ ಜಲ್ ಜೀವನ್ ಸ್ಕೀಮ್ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಯೂಸ್ ಮಾಡ್ಕೋತಾರೆ. ಸೊ ಈ ರೀತಿ ಸ್ಕೀಮ್ನ ಕನ್ವರ್ಜ್ ಮಾಡ್ತಾ ಹೋಗ್ತಾರೆ. ಸೊ ಇದರಿಂದ ಏನಾಗುತ್ತೆ, ಎಫೆಕ್ಟಿವ್ ಯುಟಿಲೈಸೇಷನ್ ಆಫ್ ಫಂಡ್ ಆಗುತ್ತೆ, ಜೊತೆಗೆ ಇಂಪ್ಲಿಮೆಂಟೇಷನ್ ಆಫ್ ಸ್ಕೀಮ್ ಏನಾಗುತ್ತೆ, ಅಕ್ಯುರಸಿ ಅಥವಾ ಇಂಪ್ಲಿಮೆಂಟೇಷನ್ ಸ್ಕೀಮ್ ಇಂಪ್ಲಿಮೆಂಟೇಷನ್ ಪರ್ಸೆಂಟೇಜ್ ಜಾಸ್ತಿ ಆಗ್ತಾ ಹೋಗುತ್ತೆ. ಜೊತೆಗೆ ರೂರಲ್ ಏರಿಯಾದಲ್ಲಿ ಎಂಪ್ಲಾಯ್ಮೆಂಟ್ ಕ್ರಿಯೇಷನ್ ಆಗುತ್ತೆ. Then creation of local infrastructure for rain water harvesting. ಈ ಸ್ಕೀಮ್ನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಲೋಕಲ್ ಏರಿಯಾದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ತಾರೆ. ಏನಕ್ಕೆ? ರೇನ್ ಹಾರ್ವೆಸ್ಟ್ ಮಾಡಲಿಕ್ಕೆ, ಆಮೇಲೆ ಗ್ರೌಂಡ್ ವಾಟರ್ ರೀಚಾರ್ಜ್ ಮಾಡಲಿಕ್ಕೆ, then management of household waste water for reuse in agriculture. ಈ ಹೌಸ್ ಹೋಲ್ಡ್ ವೇಸ್ಟ್ ವಾಟರ್ ಏನು ಬರುತ್ತೆ, ಸೊ ಬಟ್ಟೆ ತೊಳೆದಿರೋದು, ಯುಟೆನ್ಸಿಲ್ ಇರ್ಬೋದು, ಅದನ್ನು ರೀಯೂಸ್ ಮಾಡಲಿಕ್ಕೆ ಅಗ್ರಿಕಲ್ಚರ್ ಏರಿಯಾದಲ್ಲಿ, ಸೊ ಅದು ರೀಯೂಸ್ ಮಾಡೋ ಥರ ಅದನ್ನು ಯೂಸ್ ಮಾಡಲಿಕ್ಕೆ ಕೂಡ ಒಂದು ಆಬ್ಜೆಕ್ಟಿವ್ ಅಥವಾ ಉದ್ದೇಶವನ್ನು ಈ ಸ್ಕೀಮ್ ಹೊಂದಿದೆ. So coming to the key features of the scheme, ಈ ಸ್ಕೀಮ್ದು ಫೀಚರ್ಸ್ ಏನಿದೆ ಅಂತ ನಾವು ನೋಡೋದಾದರೆ, so the first one is shift in focus. So ಏನಿದರ ಅರ್ಥ? ಸೊ ಮೊದಲೇನಾಗ್ತಿತ್ತು, ಪ್ರತಿ ಹಳ್ಳಿ ಪ್ರತಿ ಹಳ್ಳಿಗೂ ಪ್ರತಿ ಹ್ಯಾಬಿಟೇಷನ್ ಹಳ್ಳಿಗೂ ಏನು ಮಾಡಬೇಕು, ನೀರನ್ನು ಒದಗಿಸಬೇಕು ಅಂತ ಪ್ರೀವಿಯಸ್ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ಸ್ ಏನಿತ್ತು ಉದ್ದೇಶ ಹೊಂದಿತ್ತು. ಸೊ ಬಟ್ ಈ ಸ್ಕೀಮ್ ಏನು ಮಾಡುತ್ತೆ, ಶಿಫ್ಟ್ ಮಾಡುತ್ತೆ ಹ್ಯಾಬಿಟೇಷನಿಂದ ಹೌಸ್ ಹೋಲ್ಡ್ಗೆ. ಸೊ ಪ್ರತಿ ಹಳ್ಳಿಗೂ ಅಲ್ಲ, ಇವಾಗ ಪ್ರತಿ ಮನೆಗೂ ಕೂಡ ನಾವೇನು ಮಾಡಬೇಕು, ನೀರನ್ನು ಒದಗಿಸಬೇಕು. There is a shift from habitation to households. Then second one is decentralised. The scheme is decentralised and community manage. Decentralise ಅಂತಂದರೆ ಕಮ್ಯುನಿಟಿ ಮ್ಯಾನೇಜ್ ಅಂದರೆ ಲೋಕಲ್ ಪೀಪಲ್ ಏನಿರ್ತಾರೆ ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ಅವ್ರ ಕಾಂಟ್ರಿಬ್ಯೂಷನ್ ಇರುತ್ತೆ. So they will manage the local water demand and supply. Then it is a demand driven model. ಅಂದರೆ ಸೊ ಪ್ರತಿಯೊಂದು ಹೌಸ್ ಹೋಲ್ಡು ಅವ್ರಿಗೆ ಡಿಮ್ಯಾಂಡ್ ಇರುತ್ತೆ. ಸೊ ಆ ಡಿಮ್ಯಾಂಡ್ ಪ್ರಕಾರ ಅವರು ಪ್ರತಿ ವಾಟರ್ನ ಏನು ಮಾಡ್ತಾರೆ, ಆ ಡಿಮ್ಯಾಂಡ್ಗೆ ಅನುಗುಣವಾಗಿ ವಾಟರ್ ಸಪ್ಲೈ ಆಗ್ತಾ ಇರುತ್ತೆ. It's a demand driven model, it is a decentralise model. So ಇದರ ಜೊತೆಗೆ ಥರ್ಡ್ ಫೀಚರ್ ಏನಪ್ಪ ಅಂತಂದರೆ role of Gram Panchayat. They act as a public utility. So ಗ್ರಾಮ ಪಂಚಾಯತ್ ಇಲ್ಲಿ ಪಬ್ಲಿಕ್ ಯುಟಿಲಿಟಿ ಆಗಿ ಆ್ಯಕ್ಟ್ ಮಾಡುತ್ತೆ. ಸೊ ಪಬ್ಲಿಕ್ ಯುಟಿಲಿಟಿ ಅಂತಂದರೆ ಪಬ್ಲಿಕ್ಕಿಗೆ ಬೇಕಾದಂಥ ಸರ್ವಿಸಸ್ ಏನಂತೆ ಅದನ್ನು ಕೊಡ್ತಕ್ಕಂಥ ಒಂದು ಯುಟಿಲಿಟಿ, ಒಂದು ಸಾಧನವಾಗಿ ಗ್ರಾಮ ಪಂಚಾಯತ್ ಆ್ಯಕ್ಟ್ ಮಾಡುತ್ತೆ. So the Gram Panchayat it has a role in providing or implementing the Jal Jeevan Mission. Then fourth is training. As a part of this scheme ಏನು ಮಾಡುತ್ತೆ, ಪ್ರತಿ ಹಳ್ಳಿನಲ್ಲೂ ಐದು ಜನಕ್ಕೆ ಟ್ರೈನ್ ಮಾಡುತ್ತೆ with respect to Maintenance of water supply infrastructure. So ಹಳ್ಳಿನಲ್ಲಿ ಏನು pipe drinking water supply infrastructure ಮಾಡಿರ್ತಾರೆ, ಅದರ ಮೇಂಟೆನೆನ್ಸು ರಿಪೇರ್ ವರ್ಕ್ಸ್ ಬೇಕಾಗಿರುತ್ತೆ. ಸೊ ಆ ರಿಲೇಟೆಡ್ ವರ್ಕ್ಸ್ ರಿಲೇಟೆಡ್ ಮೇಂಟೆನೆನ್ಸಿಗೆ ಅಲ್ಲಿ ಇರ್ತಕ್ಕಂಥ ವುಮನ್ಗೆ ಏನು ಮಾಡ್ತಾರೆ, preferably they will choose women. If women are not there, then the chance will be given to the men, five persons per village. So they will be trained in repair and maintenance of the water infrastructure. So ಇದಕ್ಕೆ ಅವ್ರಿಗೆ ಏನು ಮಾಡ್ತಾರೆ, ಫೀಲ್ಡ್ ಟೆಸ್ಟ್ ಕಿಟ್ಸ್ ಅಂತ ಕೊಡ್ತಾರೆ. ಸೊ ಈ ಕಿಟ್ಟಿಂದ ಅವ್ರು ಏನು ಮಾಡ್ಬೋದು, repair and maintenance of the water ಇನ್ಫ್ರಾಸ್ಟ್ರಕ್ಚರ್ನ ಮಾಡ್ಬೋದು. ಸೊ ಇದ್ರ ಮುಂದುವರೆದು ಈ ಸ್ಕೀಮಲ್ಲಿ ಏನು ಮಾಡ್ತಾರೆ ಅಂದರೆ implementation of village water and sanitation committee. So village ಪ್ರತಿಯೊಂದು ಹಳ್ಳಿನಲ್ಲೂ water and sanitation committee create ಮಾಡಿರ್ತಾರೆ. ಸೊ ಇದರಲ್ಲಿ fifty percent of the representation women ಇರುತ್ತೆ, ಐವತ್ತು ಜನ ಇದರದ್ದು ಪ ರೀಪ್ರೆಸೆಂಟೇಷನ್ ವುಮನ್ ಇರುತ್ತೆ. And there is a proportionate weaker section representation. ಅಂದರೆ ಆ ಹಳ್ಳಿನಲ್ಲಿ ಹದಿನೆಂಟು ಪರ್ಸೆಂಟ್ ಎಸ್ ಟಿ ಇದ್ದರೆ ಹದಿನೆಂಟು ಜನ ಎಸ್ ಟಿ ಅವರು ಇರ್ತಾರೆ, ಹತ್ತು ಪರ್ಸೆಂಟ್ ಎಸ್ ಸಿ ಇದ್ದರೆ ಹತ್ತು ಜನ ಎಸ್ ಸಿ ಅವರು ಇರ್ತಾರೆ, ಹತ್ತು ಪರ್ಸೆಂಟ್ ಒ ಬಿ ಸಿ ಅವರು ಇದ್ದರೆ ಹತ್ತು ಜನ ಒ ಬಿ ಸಿ ಅವರು ಇರ್ತಾರೆ. ಸೊ ಈ ರೀತಿ ಪ್ರಪೋರ್ಷನೇಟ್ ರೀಪ್ರೆಸೆಂಟೇಷನ್ ಇರುತ್ತೆ ಅದರ್ ವೀಕರ್ ಸೆಕ್ಷನ್ಗೆ. So fifty percent representation entirely woman ಇರುತ್ತೆ. So this is the composition of village water and sanitation committee. So ಇದ್ರ ಜೊತೆಗೆ ಇದೇನು ಮಾಡುತ್ತೆ, ಟೆಕ್ನಾಲಜಿಕಲ್ ಟೂಲ್ಸ್ನ ಇಂಟಿಗ್ರೇಟ್ ಮಾಡುತ್ತೆ. ಸೊ ಆ ಟೆಕ್ನಾಲಜಿಕಲ್ ಟೂಲ್ಸ್ ಏನಂತಂದರೆ Jal Jeevan Mission integrated management and information system ಅಂತ ಇರುತ್ತೆ. ಸೊ ಇದು ಆಲ್ ಓವರ್ ಇಂಡಿಯಾ ಯಾವ ರೀತಿ Jal Jeevan Mission ಇಂಪ್ಲಿಮೆಂಟ್ ಆಗ್ತಿದೆ, ಸೊ ಅದರದ್ದು ಸ್ಟೇಟಸ್ ಏನು, ಅದನ್ನೆಲ್ಲ ರಿಯಲ್ ಟೈಮಲ್ಲಿ ಇನ್ಫಾರ್ಮೇಷನ್ ಕೊಡುತ್ತೆ. Then there is a asset geo tagging ಅಂತ ಇದೆ. ಅಸೆಟ್ ಜಿಯೋ ಟ್ಯಾಗಿಂಗ್ ಅಂತಂದರೆ ಇವಾಗ ಹಳ್ಳಿನಲ್ಲಿ ವಾಟರ್ ಇನ್ಫ್ರಾಸ್ಟ್ರಕ್ಚರ್ನ ಬಿಲ್ಡ್ ಮಾಡಿದ್ಮೇಲೆ ಅದನ್ನು ಅದ್ರ ಫೋಟೋ ತೆಗೆದು, ಜಿಯೋ ಟ್ಯಾಗಿಂಗ್ ಫೋಟೋ ತೆಗೆದು ಈ ಪೋರ್ಟಲಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಅದರ ಅರ್ಥ ಏನಂತಂದರೆ ಜಿಯೋ ಟ್ಯಾಗ್ಡ್ ಫೋಟೋ ಏನಂತಂದರೆ, ಸೊ ಆ ಜಿಯೋ ಟ್ಯಾಗಿಂಗ್ ಏನಿರುತ್ತೆ ಕೋಆರ್ಡಿನೇಟ್ಸು ಜಿ ಪಿ ಎಸ್ ಅದು, ಆ ಫೋಟೋದಲ್ಲಿ ಇರ್ತಕ್ಕಂಥ ಜಿ ಪಿ ಎಸ್ ಕೋಆರ್ಡಿನೇಟ್ನ ನಾವು ಕ್ಲಿಕ್ ಮಾಡಿದ್ರೆ ಆ ಸೈಟಲ್ಲಿ ಆನ್ the spot ಆ ಅಸೆಟ್ ಇದೆಯಾ ಇಲ್ವಾ ಅಂತ ನಮಗೆ ಗೂಗಲ್ ಅರ್ತ್ ಮುಖಾಂತರ ನಾವು ನೋಡ್ಬೋದು. Then it uses I O T sensors, internet of technology sensors, electronic ಸೆನ್ಸರ್ಸ್ನ use ಮಾಡಿಕೊಂಡು ವಾಟರ್ ಮೇಂಟೆನೆನ್ಸ್ ಏನಿದೆ ಅದನ್ನು ಮಾಡುತ್ತೆ. Then for water quality management it uses M I S system. So these are the technological tools that are used in Jal Jeevan Mission. So ಇಷ್ಟೆಲ್ಲ ಗೌರ್ಮೆಂಟ್ ಈ ಜಲ್ ಜೀವನ್ ಮಿಷನ್ನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸೊ ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಇಷ್ಟೆಲ್ಲ ಪ್ರೋಗ್ರಾಮ್ಸ್ನ ಇಂಪ್ಲಿಮೆಂಟ್ ಮಾಡಿದಾದ್ಮೇಲೆ ಅದನ್ನು ಅಸೆಸ್ಮೆಂಟ್ ಮಾಡಬೇಕಾಗತ್ತೆ. So what is the status of the implementation of the Jal Jeevan Mission? So ಅದನ್ನು ಅಸೆಸ್ ಮಾಡಲಿಕ್ಕೆ ಏನು ಮಾಡ್ತದೆ, ಜಲ್ ಜೀವನ್ ಸರ್ವೇಕ್ಷನ್ ಅನ್ನೋ ಒಂದು ಸರ್ವೆನ ಕಂಡಕ್ಟ್ ಮಾಡುತ್ತೆ. ಸೊ ಎರಡು ಸಾವಿರದ ಇಪ್ಪತ್ತೆರಡರಿಂದ ಈ ಸರ್ವೆನ ಕಂಡಕ್ಟ್ ಮಾಡ್ತಾಯಿದೆ. ಸೊ ಸರ್ವೆ ಹೆಸರು ಏನಂತಂದರೆ ಜಲ್ ಜೀವನ್ ಸರ್ವೇಕ್ಷನ್. ಸೊ ಈ ಸರ್ವೇಕ್ಷನ್ ಇದ್ರ ಮುಖಾಂತರ ಏನು ಮಾಡುತ್ತೆ, ಸೊ ಈ ಸರ್ವೆ ಯಾವ ರೀತಿ ಇರುತ್ತೆ ಅಂದರೆ ಪೀಪಲ್ ಪಾರ್ಟಿಸಿಪೇಷನ್ ಮುಖಾಂತರ ಸರ್ವೆ ಆಗುತ್ತೆ. ಸೊ ಇದು ಬಂದು ಮೊಬೈಲ್ ಸರ್ವೆ ಇರುತ್ತೆ, ಕ್ವಿಜಸ್ ಇರುತ್ತೆ, ಕ್ವಿಜಸ್ ಮುಖಾಂತರ ಸರ್ವೆ ಆಗುತ್ತೆ ಸ್ಕೂಲ್ ಲೆವೆಲಲ್ಲಿ. ಸೊ ಆ ರೀತಿ ಸರ್ವೆ ಮಾಡ್ತಾರೆ. So along with that there is a pub scope for public participation in Jal Jeevan Mission. So ಯಾವ ರೀತಿ ಅಂತಂದರೆ ಜನ್ ಆಂದೋಲನ್ ಫಾರ್ ವಾಟರ್ ಅಂತ, ಜನ ಆಂದೋಲನ್ ಮೂವ್ಮೆಂಟ್ ಇರುತ್ತೆ. ಜೊತೆಗೆ ಶ್ರಮದಾನ್, ಶ್ರಮದಾನ ಅಂತಂದರೆ to encourage, to contribute to the labour to the implementation of Jal Jeevan Mission, ಶ್ರಮದಾನ ಅಂತ ಕರಿತೀವಿ. So these are the public participation in Jal Jeevan Mission. So this is all about Jal Jeevan Mission, why it is in news, when it was launched, what are its objectives and key features. So based on the topic that we have discussed so far, that is Jal Jeevan Mission, here we have provided one prelims practice question. The question contains four statements. Go through all the four statements and comment your answer. The answer and detailed explanation for this question is available in the P D F handout, which you can download by joining our Telegram channel. Thank you for watching. See you in the next video. Till then, happy learning.